ಸುಂದರವಾಗಿ ಕಾಣಬೇಕು ಎಂದುಕೊಳ್ಳುವ ಯಾರೇ ಆದರೂ ನೈಸರ್ಗಿಕವಾದ ಈ ಹಣ್ಣುಗಳನ್ನು ಸೇವಿಸೋದು ಒಳ್ಳೆಯದು. ಯಾಕಂದ್ರೆ ಅವುಗಳಲ್ಲಿ ನಮ್ಮ ಸೌಂದರ್ಯವನ್ನ ಹೆಚ್ಚಿಸೋ ಗುಣವಿದೆ. ನಮ್ಮ ತ್ವಚೆಯ ಆರೋಗ್ಯಕ್ಕೆ ಅನುಕೂಲಕರವಾಗಿ ಬೇಕಾದ ಅಗತ್ಯ ಪೌಷ್ಟಿಕಾಂಶಗಳನ್ನು ನಾವು ಕೊಡ್ತೇವೆ. ಹಣ್ಣು ಮತ್ತು ತರಕಾರಿಗಳು ನಮ್ಮ ಆರೋಗ್ಯಕ್ಕೆ ತಮ್ಮದೇ ಆದ ಪೌಷ್ಟಿಕಾಂಶಗಳನ್ನು ಕೊಡುತ್ತವೆ. ನಮ್ಮ ವಿವಿಧ ಬಗೆಯ ಆರೋಗ್ಯ ಸಮಸ್ಯೆಗಳಿಗೆ ನಾವು ಸೇವಿಸೋ ಹಲವಾರು ಹಣ್ಣುಗಳಲ್ಲಿ ಪರಿಹಾರವಿದೆ. ಊಟ ಆದ ನಂತರದಲ್ಲಿ ಹಣ್ಣು ತಿನ್ನಬೇಕು ಅನ್ನೋದು ಹಿಂದಿನಿಂದ ಚಾಲ್ತಿಯಲ್ಲಿ ಬಂದಿರೋ ಪದ್ಧತಿ. ಇತ್ತೀಚಿನ ಸಂಶೋಧನೆಗಳು ಹೇಳೋ ಹಾಗೆ ನಾವು ಸುಂದರವಾಗಿ ಕಾಣಬೇಕು ಅಂದ್ರೆ ಕೆಲವೊಂದು ಹಣ್ಣುಗಳನ್ನ ತಿನ್ನಬೇಕು. ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಈ ಹಣ್ಣುಗಳು ನಮಗೆ ಒಳಿತನ್ನೇ ಮಾಡುತ್ತವೆ. ನೈಸರ್ಗಿಕವಾಗಿ ನಮ್ಮ ಸೌಂದರ್ಯವನ್ನ ಹೆಚ್ಚಿಸುತ್ತವೆ. ಜೊತೆಗೆ ವಯಸ್ಸಾಗುವಿಕೆ ಪ್ರಕ್ರಿಯೆಯನ್ನ ದೂರ ಮಾಡುತ್ತವೆ. ಹೀಗಾಗಿ ಈ ಹಣ್ಣುಗಳನ್ನು ಸೇವಿಸೋ ಅಭ್ಯಾಸ ಮಾಡಿಕೊಳ್ಳಿ. ಪರಂಗಿ ಹಣ್ಣಿನಲ್ಲಿ ಪೌಷ್ಟಿಕಾಂಶಗಳ ಪ್ರಮಾಣ ಅಪಾರವಾಗಿದೆ. ಸಣ್ಣ ಪುಟ್ಟ ಆಂಟಿ ಆಕ್ಸಿಡೆಂಟ್ ಅಂಶಗಳ ಸಹಿತ ಸಿಗೋ ಪಪ್ಪಾಯ ಹಣ್ಣು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಫ್ರೀ ರಾಡಿಕಲ್ ಅಂಶಗಳ ನಿವಾರಣೆಯಾಗುತ್ತವೆ. ಪರಂಗಿ ಹಣ್ಣುಗಳಲ್ಲಿ ಖನಿಜಾಂಶಗಳು, ವಿಟಮಿನ್ ಅಂಶಗಳು, ಫಾಸ್ಫರಸ್, ಕ್ಯಾಲ್ಸಿಯಂ ಮತ್ತು ಆಂಟಿ ಆಕ್ಸಿಡೆಂಟ್ ಅಂಶಗಳ ಪ್ರಮಾಣ ಹೇರಳವಾಗಿ ಕಂಡುಬರುತ್ತೆ. ವಯಸ್ಸಾಗುವಿಕೆ ಪ್ರಕ್ರಿಯೆಯನ್ನ ತೊಡೆದು ಹಾಕೋ ಜೊತೆಗೆ ಮುಖದ ಮೇಲಿನ ಗೆರೆಗಳು ಮತ್ತು ಕಲೆಗಳನ್ನು ಹೋಗಲಾಡಿಸಿ ಚರ್ಮದ ಕಾಂತಿ ಹೆಚ್ಚಿಸುತ್ತದೆ. ದಾಳಿಂಬೆ ಹಣ್ಣಿನಲ್ಲಿ ವಯಸ್ಸಾಗುವಿಕೆ ವಿರೋಧಿ ಗುಣವಿದ್ದು ನಮ್ಮ ದೇಹಕ್ಕೆ ಉತ್ತಮ ಪ್ರಮಾಣದ ಪೌಷ್ಟಿಕಾಂಶಗಳನ್ನು ಕೊಡುತ್ತೆ. ನೇಚರ್ ಮೆಡಿಸನ್ ಅನ್ನೋ ಜರ್ನಲ್ ತನ್ನ ಅಧ್ಯಯನದಲ್ಲಿ ಹೇಳೋ ಹಾಗೆ ದಾಳಿಂಬೆ ಹಣ್ಣು ಸೇವನೆ ಮಾಡೋದ್ರಿಂದ ನಮ್ಮ ಕರುಳಿನ ಬ್ಯಾಕ್ಟೀರಿಯಾಗಳು ಉತ್ತಮಗೊಳ್ಳುತ್ತವೆ ಮತ್ತು ನಮ್ಮ ಮಾಂಸಖಂಡಗಳು ವಯಸ್ಸಾಗುವಿಕೆ ಪ್ರಕ್ರಿಯೆಯಿಂದ ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲು ನೆರವಾಗುತ್ತೆ. ದಾಳಿಂಬೆ ಹಣ್ಣು ಸೇವನೆಯಿಂದ ನಮ್ಮ ದೇಹಕ್ಕೆ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿ ಸಿಗುತ್ತದೆ ಮತ್ತು ಉರಿಯೂತ ನಿವಾರಣೆಯಾಗುತ್ತೆ. ಬಾಳೆಹಣ್ಣಿನಲ್ಲಿ ಕರಗೋ ನಾರಿನ ಅಂಶದ ಜೊತೆಗೆ ವಿಟಮಿನ್ ಎ, ಬಿ ಮತ್ತು ಇ ಕೂಡ ಅಪಾರವಾಗಿ ಸಿಗಲಿದ್ದು ಪೊಟ್ಯಾಷಿಯಂ ಮತ್ತು ಆಂಟಿ ಆಕ್ಸಿಡೆಂಟ್ಗಳನ್ನು ಹೆಚ್ಚಾಗಿ ಒಳಗೊಂಡಿದೆ. ಬಾಳೆಹಣ್ಣಿನಲ್ಲಿ ಕಂಡುಬರೋ ಪೊಟ್ಯಾಷಿಯಂ ಪ್ರಮಾಣ ನಮ್ಮ ಚರ್ಮದ ಭಾಗವನ್ನು ಸದೃಢಪಡಿಸೋದ್ರ ಜೊತೆಗೆ ವಯಸ್ಸಾಗುವಿಕೆ ಪ್ರಕ್ರಿಯೆಯನ್ನ ದೂರ ಮಾಡುತ್ತೆ ಮತ್ತು ಚರ್ಮದ ಮೇಲಿನ ಸುಕ್ಕುಗಳನ್ನು ಹೋಗಲಾಡಿಸುತ್ತೆ. ನಿಯಮಿತವಾಗಿ ಕಿವಿ ಹಣ್ಣು ಸೇವನೆ ಮಾಡೋದ್ರಿಂದ ನಮ್ಮ ಯೌವನ ಹೆಚ್ಚಾಗುತ್ತೆ ಮತ್ತು ಇದರಲ್ಲಿರೋ ಫೈಟೋನ್ಯೂಟ್ರಿಯೆಂಟ್ ಜೊತೆಗೆ ವಿಟಮಿನ್ ಹಾಗೂ ಖನಿಜಾಂಶಗಳು ವಯಸ್ಸಾಗುವಿಕೆಯನ್ನ ದೂರ ಮಾಡಿ ಚರ್ಮದ ಆರೋಗ್ಯವನ್ನ ಕಾಪಾಡುತ್ತೆ. ವಿಟಮಿನ್ ಸಿ ನಮ್ಮ ದೇಹದಲ್ಲಿ ಕೊಲೆಜಾನ್ ಉತ್ಪತ್ತಿ ಮಾಡುತ್ತೆ ಮತ್ತು ಚರ್ಮದ ತಾಜಾತನವನ್ನ ಮತ್ತು ಫ್ಲೆಕ್ಸಿಬಿಲಿಟಿಯನ್ನ ಹೆಚ್ಚಿಸುತ್ತೆ. ಮುಖ್ಯವಾಗಿ ಕಿವಿ ಹಣ್ಣಿನಲ್ಲಿ ಕಂಡುಬರುವಂತಹ ವಿಟಮಿನ್ ಇ ಚರ್ಮದ ಹಾನಿಯನ್ನ ತಡೆಗಟ್ಟುತ್ತೆ. ಜೊತೆಗೆ ಅತಿ ನೇರಳೆ ಕಿರಣಗಳಿಂದ ಚರ್ಮಕ್ಕೆ ಆಗೋ ತೊಂದರೆಯನ್ನ ತಪ್ಪಿಸುತ್ತೆ. ಇನ್ನು ಕಲ್ಲಂಗಡಿ ಹಣ್ಣಿನಲ್ಲಿ 90% ನೀರಿನ ಅಂಶ ತುಂಬಿಕೊಂಡಿದೆ. ಇದು ನಮ್ಮ ಚರ್ಮವನ್ನ ಒಳಗಿನಿಂದಲೇ ಹೈಡ್ರೇಟ್ ಮಾಡುತ್ತದೆ. ಹಾನಿಕಾರಕ ಸೂರ್ಯನ ಅತಿ ನೇರಳೆ ಕಿರಣಗಳ ವಿರುದ್ಧ ರಕ್ಷಣೆ ನೀಡುತ್ತೆ. ಕಲ್ಲಂಗಡಿ ಹಣ್ಣಿನಲ್ಲಿ anti oxidant, vitamin A, vitamin E ಮತ್ತು ವಿಟಮಿನ್ ಸಿ ಪ್ರಮಾಣ ಹೆಚ್ಚಾಗಿ ಕಾಣಿಸುತ್ತೆ. ಇದು ನಮ್ಮ ಚರ್ಮದ ಮೇಲಿನ ಗೆರೆಗಳನ್ನ ಮತ್ತು ಸುಕ್ಕುಗಳನ್ನ ಅತ್ಯಂತ ಸುಲಭವಾಗಿ ಹೋಗಲಾಡಿಸುತ್ತೆ. ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಪ್ರಮಾಣ ಜೋರಾಗಿದ್ದು ನಮ್ಮ ಚರ್ಮದ ಆರೈಕೆಗೆ ಅನುಕೂಲವಾಗಿ ಕೆಲಸ ಮಾಡುತ್ತವೆ. ಕಿತ್ತಳೆ ಹಣ್ಣುಗಳ ಸೇವನೆಯಿಂದ ಅಥವಾ ಕಿತ್ತಳೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಚರ್ಮದ ಮೇಲಿನ ಸುಕ್ಕುಗಳು ನಿವಾರಣೆಯಾಗತ್ವೆ ಮತ್ತು ಅತಿ ನೇರಳೆ ಕಿರಣಗಳಿಂದ ನಮ್ಮ ಚರ್ಮ ರಕ್ಷಣೆಯಾಗತ್ತೆ. ಇನ್ನು ಕಾರ್ಬೋಹೈಡ್ರೇಟ್ಸ್, ನಾರಿನ ಪ್ರಮಾಣ, ಆಂಟಿ ಆಕ್ಸಿಡೆಂಟ್ ಜೊತೆಗೆ ವಿಟಮಿನ್ ಅಂಶಗಳು ಹಾಗೂ ಖನಿಜಾಂಶಗಳನ್ನು ಹೆಚ್ಚಾಗಿ ಒಳಗೊಂಡಿರೋ ಸಿಹಿಗೆಣಸು ನಮ್ಮ ಉರಿಯೂತವನ್ನು ನಿವಾರಣೆ ಮಾಡುವಲ್ಲಿ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ಸಿಹಿಗೆಣಸಿನಲ್ಲಿ ಕಂಡುಬರೋ ವಿಟಮಿನ್ ಎ ಗುಣಲಕ್ಷಣಗಳು ನಮ್ಮ ಚರ್ಮದ ಮೇಲಿನ ಗೆರೆಗಳನ್ನು, ಸುಕ್ಕುಗಳನ್ನು ಮತ್ತು ವಯಸ್ಸಾಗುವಿಕೆ ಸಮಸ್ಯೆಯನ್ನ ದೂರ ಮಾಡುತ್ತೆ. ಅಂದಹಾಗೆ ನಿಮ್ಮ ಫೇವ್ರೆಟ್ ಹಣ್ಣುಗಳು ಯಾವುದು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.